ಕನ್ನಡದ ಕೋಟ್ಯಾಧಿಪತಿ ಕನ್ನಡದಲ್ಲಿ ಈಗಾಗಲೇ ಅನೇಕ ರೀತಿಯ ರಿಯಾಲಿಟಿ ಶೋಗಳು ಬಂದಿದೆ ಅದೆಷ್ಟೇ ಶೋಗಳು ಬಂದರೂ ಕನ್ನಡದ ಕೋಟ್ಯಾಧಿಪತಿ ಅಂತಹ ಶೋ ಬರಲೇ ಇಲ್ಲ ಜನರ ಮೆಚ್ಚುಗೆಗೂ ಪಾತ್ರವಾಗಿತ್ತು ಜನರ ಬುದ್ದಿವಂತಿಕೆಗೆ ಸಹಕಾರಿಯಾಗಿತ್ತು ಇಂತಹ ರಿಯಾಲಿಟಿ ಶೋನ ನಡೆಸಿಕೊಟ್ಟಂತಹ ಹೆಗ್ಗಳಿಕೆ ನಮ್ಮ ಪ್ರೀತಿಯ ಅಪ್ಪು ಪುನೀತ್ ರಾಜ್ಕುಮಾರ್ ಅವರಿಗೆ ಸಲ್ಲುತ್ತದೆ ಇದರಿಂದ ಜನಕ್ಕೆ ಉಪಯೋಗ ಆಗಿತ್ತೆ ಹೊರತು ಯಾವುದೇ ರೀತಿಯ ಸಮಸ್ಯೆ ಅಂತೂ ಆಗಿರಲಿಲ್ಲ ಸುಮ್ಮನೆ ಕಾಲಹರಣ ಮಾಡೋ ಶೋ ಆಗಿರಲಿಲ್ಲ ನಮ್ಮಲ್ಲಿರೋ ಬುದ್ಧಿವಂತರನ್ನ ಪರಿಚಯಿಸುವ ನಮ್ಮಲ್ಲಿರೋ ಜ್ಞಾನವನ್ನು ಅಭಿವೃದ್ಧಿಪಡಿಸುವ ಶೋ ಕನ್ನಡದ ಕೋಟ್ಯಾಧಿಪತಿ ಇಂತಹ ಕಾರ್ಯಕ್ರಮ ಮತ್ತೆ ಮತ್ತೆ ಬರಬೇಕು ಅನ್ನೋ ಆಸೆ ಇದ್ರೂ ಕೂಡ ಈ ಕಾರ್ಯಕ್ರಮವನ್ನು ಯಾರು ನಡೆಸಿಕೊಡ್ತಾರೆ ಅನ್ನೋದು ಪ್ರಶ್ನೆ ಆಗಿತ್ತು ಯಾಕಂದ್ರೆ ಅಪ್ಪುಗೆ ಅಪ್ಪುನೇ ಸಾಟಿ ಅಪ್ಪುನ ಯಾರಂದಲೂ ಕೂಡ ಬೀಟ್ ಮಾಡೋಕ್ಕಾಗಲ್ಲ ಈ ಮುಕ್ತ ನಗು ಮಗುವಿನ ನಗು ಜನರನ್ನ ಪ್ರೀತಿಯಿಂದ ಮಾತನಾಡಿಸ್ತಿದ್ದಂತಹ ರೀತಿ ಕೋಟ್ಯಾಧಿಪತಿಯ ಯಶಸ್ಸು ಕಾಣೋದಕ್ಕೆ ಕನ್ನಡದ ಕೋಟ್ಯಾಧಿಪತಿ ಅಪ್ಪು ಅವರು ಕಾರಣ ಅಂದರೆ ತಪ್ಪಾಗಲ್ಲ ಯಾವುದೋ ದೂರದ ಊರುಗಳಿಂದ ಹಳ್ಳಿಗಳಿಂದ ಬಂದೊಂತೋರ್ನ ಪ್ರೀತಿಯಿಂದ ಅಪ್ಪುಗೆ ಕೊಟ್ಟು ನಗುಮುಖದಲ್ಲೇ ಪ್ರಶ್ನೆ ಕೇಳಿ ಎಲ್ಲರ ಮನಗೆಲ್ಲುವಂತಹ ಉತ್ತರ ಪಡೆದವರು ನಮ್ಮೆಲ್ಲರ ಪ್ರೀತಿಯ ಅಪ್ಪು ಹಾಗಾಗಿ ಕನ್ನಡದ ಕೋಟ್ಯಾಧಿಪತಿ ಸೂಪರ್ ಹಿಟ್ ಆದಂತಹ ಕಾರ್ಯಕ್ರಮ ಅಂದ್ರೆ ತಪ್ಪಾಗಲ್ಲ ಇಂತಹ ಕಾರ್ಯಕ್ರಮವನ್ನ ಮುಗಿಸಿದಂತಹ ಸಂದರ್ಭದಲ್ಲೇ ನಾನಾ ರೀತಿಯ ಪ್ರಶ್ನೆಗಳಿತ್ತು ಮುಂದಿನ ಎಪಿಸೋಡ್ ಯಾವಾಗ ಬರುತ್ತೆ ಮುಂದಿನ ಸೀಸನ್ ಯಾವಾಗ ಶುರು ಮಾಡ್ತೀರಾ ಅಂತ ಅನೇಕ ಸೆಲೆಬ್ರಿಟಿಗಳು ಬಂದು ಹೋಗಿದ್ದಂತಹ ಈ ಶೋಗೆ ಎಲ್ಲರ ಮೆಚ್ಚುಗೆ ಇತ್ತು ಅಪ್ಪು ಅವರು ವಿಧಿವಶರಾದ ಬಳಿಕ ಕೋಟ್ಯಾಧಿಪತಿ ಮತ್ತೆ ಬರೋದಿಲ್ವೇನೋ ಬಂದ್ರೂ ಯಾರು ನಡೆಸ್ತಾರೆ ಅಪ್ಪುವಿನ ಜಾಗವನ್ನ ತುಂಬೋದು ಅಷ್ಟು ಈಸಿ ಅಲ್ಲ ಸಲೀಸಾಗಿ ಅಪ್ಪು ಜಾಗವನ್ನ ತುಂಬೋದಕ್ಕೆ ಸಾಧ್ಯವಿಲ್ಲ ಅಂತ ಲೆಕ್ಕ ಹಾಕಲಾಗಿತ್ತು ಯಾರ್ಯಾರನ್ನು ನಿರೂಪಕರ ಜಾಗದಲ್ಲಿ ನಡೆಸಿಕೊಂಡ್ರೂ ಮತ್ತೆ ಮತ್ತೆ ಅವರೇ ಕಣ್ಮುಂದೆ ಬರ್ತಾ ಇದ್ರು ಈಗ ಒಂದು ವಿಚಾರ ಏನಂದರೆ ಅಪ್ಪು ಇಲ್ಲದೆ ಕೋಟ್ಯಾಧಿಪತಿ ಶುರು ಆಗುತ್ತೆ ಅನ್ನೋದು ಬೇಜಾರಿನ ವಿಷಯವಾದರೆ ಕೋಟ್ಯಾಧಿಪತಿ ಶುರು ಆಗ್ತದೆ ಅನ್ನೋದು ಖುಷಿಯ ವಿಚಾರ ಆದರೆ ಯಾರು ನಡೆಸ್ತಾರೆ ಅನ್ನೋದು ಪ್ರಶ್ನೆ ಆಗಿತ್ತು ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಇಲ್ಲಿದೆ ಏನಿದು ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಿಕೊಳ್ಳಿ ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ ಹೌದು ಕಿಚ್ಚ ಸುದೀಪ್ ಕನ್ನಡದ ಸೂಪರ್ ಆಕ್ಟರ್ ಜೊತೆಗೆ ಆಂಕರ್ ಕೂಡ ಹೌದು ಕನ್ನಡದಲ್ಲಿ ಕೆಲವೇ ಕೆಲವರು ಆಕ್ಟರ್ ಹಾಗೂ ಆಂಕರ್ ಇರುವುದು ಅದು ರಮೇಶ್ ಅರವಿಂದ್ ಅವರು ಹಾಗೆಯೇ ಅಪ್ಪು ಗಣೇಶ್ ಹಾಗೆಯೇ ಕಿಚ್ಚ ಸುದೀಪ್ ಅವರು ಕಿಚ್ಚ ಸುದೀಪ್ ಅಂದ ತಕ್ಷಣ ಬಿಗ್ ಬಾಸ್ ನೆನಪಿಗೆ ಬರುತ್ತೆ ಸುದೀಪ್ ಇಲ್ಲದೆ ಬಿಗ್ ಬಾಸ್ ಪೂರ್ಣ ಆಗೋದಿಲ್ಲ ಅನ್ನೋದೇ ಎಲ್ಲರ ಅನಿಸಿಕೆ ಈ ಸೀಸನ್ನಲ್ಲಿ ಸುದೀಪ್ ಅವರು ಬರಲ್ವಂತೆ ಅಯ್ಯೋ ಸುದೀಪ್ ಅವರು ಬರಲ್ವಾ ಹಾಗಾದ್ರೆ ನಾನು ಬಿಗ್ ಬಾಸ್ ನೋಡೋದೇ ಇಲ್ಲ ಸುದೀಪ್ ಅವರು ಇಲ್ಲದ್ರೆ ನೋಡೋದು ಹೇಗೆ ಅಂತ ಲೆಕ್ಕಾಚಾರ ಹಾಕ್ಲಾಗ್ತಿತ್ತು ಕೊನೆಗೂ ಕಿಚ್ಚ ಸುದೀಪ್ ಅವರೇ ಮುಂದಿನ ಸೀಸನ್ನ ನಾನು ಹೋಸ್ಟ್ ಮಾಡಲ್ಲ ಅಂತ ಅನೌನ್ಸ್ ಮಾಡಿದಾಗ ತುಂಬಾ ಜನಕ್ಕೆ ಬೇಸರ ಆಗಿತ್ತು ಯಾಕೆ ಇದ್ದಕ್ಕಿದ್ದಂತೆ ಸುದೀಪ್ ಅವರು ಇಂಥದ್ದೊಂದು ನಿರ್ಧಾರ ತಗೊಂಡ್ರು ಸುದೀಪ್ ಇಲ್ಲದೆ ಇದ್ರೆ ಬಿಗ್ ಬಾಸ್ ನೋಡೋದಕ್ಕೆ ಆಗೋಲ್ಲ ವಾರದ ಕತೆ ಕಿಚ್ಚನ ಜೊತೆ ನೋಡೋದೆ ಒಂದು ಚಂದ ಹೀಗಿರ್ಬೇಕಾದ್ರೆ ಆ ಕಾರ್ಯಕ್ರಮವನ್ನು ಯಾರು ನಡೆಸ್ಕೊಡೋದಕ್ಕೆ ಸಾಧ್ಯ ಅಷ್ಟು ತೂಕವಾಗಿ ಮಾತನಾಡಿ ಯಾರು ನಡೆಸ್ಕೊಡ್ತಾರೆ ಈ ಎಲ್ಲ ಪ್ರಶ್ನೆಗಳು ಇರೋ ಬೆನ್ನಲ್ಲೇ ಯಾಕೆ ಸುದೀಪ್ ಅವರು ಗುಡ್ ಬೈ ಹೇಳಿದ್ರು ಮುಂದಿನ ದಿನಗಳಲ್ಲಿ ಸುದೀಪ್ ಅವರು ಇದ್ದೆ ನಡೆಸ್ಕೊಂಡು ಹೋಗ್ಬೋದಿತ್ತಲ್ವಾ ಸಡನ್ ಆಗಿ ಗುಡ್ ಬೈ ಹೇಳಿದ್ಯಾಕೆ ಈ ತರದ ಹಲವು ಪ್ರಶ್ನೆಗಳಿತ್ತು ಒಂದು ಕಡೆ ಅಪ್ಪು ಸ್ಥಾನವನ್ನ ತುಂಬೋದು ಯಾರು ಕೋಟ್ಯಾಧಿಪತಿಗೆ ಇನ್ನೊಂದು ಕಡೆ ಬಿಗ್ ಬಾಸ್ನಲ್ಲಿ ಕಿಚ್ಚನ ಸ್ಥಾನವನ್ನು ತುಂಬೋದು ಯಾರು ಅನ್ನೋ ಪ್ರಶ್ನೆಗಳು ಕೂಡ ಇದೆ ಹಾಗೆ ನೋಡಿದ್ರೆ ಇಬ್ಬರದು ಬೇರೆ ಬೇರೆ ವ್ಯಕ್ತಿತ್ವ ಇಬ್ಬರು ಅಪ್ಪಟ ಕನ್ನಡ ಪ್ರೇಮಿಗಳು ಇಬ್ಬರು ಅದ್ಭುತ ನಟರು ಅನ್ನೋ ಒಂದು ಸಾಮ್ಯತೆ ಬಿಟ್ಟರೆ ಇಬ್ಬರ ವ್ಯಕ್ತಿತ್ವ ಬೇರೆ ರೀತಿಯಾಗಿದೆ ಹೇಗಿರಬೇಕಾದ್ರೆ ಅಪ್ಪು ಇಲ್ಲದ ಕೋಟ್ಯಾಧಿಪತಿಯನ್ನ ಸುದೀಪ್ ಅವರು ನಡೆಸಿಕೊಡ್ತಾರೆ ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಹೌದು ಅಪ್ಪು ಹಾಗೂ ಕಿಚ್ಚ ಚಿಕ್ಕ ವಯಸ್ಸಿನಿಂದಲೂ ಸ್ನೇಹಿತರು ಇಬ್ಬರು ಅನೇಕ ಕಾರ್ಯಕ್ರಮಗಳಲ್ಲಿ ಸ್ಕ್ರೀನ್ ಶೇರ್ ಮಾಡಿದಾಗ ಇಬ್ಬರು ಒಟ್ಟಿಗೆ ಸಿನಿಮಾ ಮಾಡಿ ಅಂತ ಅನೇಕರು ಹೇಳಿದ್ದುಂಟು ಯಾವಾಗ ಅವಕಾಶ ಸಿಗುತ್ತೋ ಅವಾಗ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಆದರೆ ಕೊನೆಗೂ ಅವಕಾಶ ಸಿಗಲಿಲ್ಲ ಇದೀಗ ಕನ್ನಡದ ಹೆಮ್ಮೆಯ ಮತ್ತು ಪ್ರತಿಷ್ಠಿತ ಕಾರ್ಯಕ್ರಮ ಆಗಿರುವಂತಹ ಕನ್ನಡದ ಕೋಟ್ಯಾಧಿಪತಿಗೆ ಕಿಚ್ಚ ಸುದೀಪ್ ಅವರೇ ಸೂಕ್ತ ಅನ್ನೋ ವಿಷಯ ಚರ್ಚೆಯಾಗಿದೆ ಇದನ್ನು ಸುದೀಪ್ ಅವರ ಮುಂದೇನೂ ಇಡಲಾಗಿದೆ ಈ ಕಾರ್ಯಕ್ರಮ ಅದ್ಭುತವಾಗಿದೆ ಅನ್ನೋದು ಸುದೀಪ್ ಅವ್ರಿಗೂ ತಿಳಿದಿದೆ ಅಲ್ಲದೆ ಈ ಕೋಟ್ಯಾಧಿಪತಿ ಕಾರ್ಯಕ್ರಮವನ್ನ ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ಅವರು ನಡೆಸಿಕೊಡ್ತಾರೆ ಆಕ್ಚುಲಿ ಕನ್ನಡದಲ್ಲಿ ಬಚ್ಚನ್ ಅನ್ನೋದು ಸುದೀಪ್ ಅವರಿಗೆ ಬಾಲಿವುಡ್ನ ಬಾದಶ ಅಮಿತಾಬ್ ಬಚ್ಚನ್ ಅವರಾದರೆ ಕನ್ನಡದ ಬಾಶಾ ಸುದೀಪ್ ಅವರು ಅದಲ್ಲದೆ ಅಪ್ಪು ಅವರು ಬಹಳ ಗಂಭೀರವಾಗಿ ನಡೆಸಿಕೊಟ್ಟಂತಹ ಈ ಕಾರ್ಯಕ್ರಮವನ್ನ ಇನ್ಯಾರೋ ನಡೆಸಿಕೊಡೋ ಬದಲು ಕಿಚ್ಚ ಸುದೀಪ್ ಅವರು ನಡೆಸಿಕೊಟ್ರೇನೆ ಸೂಕ್ತವಾಗಿರುತ್ತೆ ಈ ಕಾರ್ಯಕ್ರಮದ ನಿರೂಪಕರಾಗುವ ಎಲ್ಲ ಅರ್ಹತೆ ಅವರಿಗಿದೆ ಹೀಗಿರಬೇಕಾದ್ರೆ ಸುದೀಪ್ ಅವರೇ ನಡೆದ ಕೋಟ್ಯಾಧಿಪತಿಯನ್ನ ನಡೆಸಿಕೊಡಬೇಕು ಅನ್ನೋ ಕೂಗು ಬಂದಿತ್ತು ಈ ಕಾರಣಕ್ಕಾಗಿನೇ ಸುದೀಪ್ ಅವರು ಬಿಗ್ ಬಾಸ್ಗೆ ಗುಡ್ ಬೈ ಹೇಳಿದ್ದಾರೆ ಅಂತಾನು ಹೇಳಲಾಗ್ತಿದೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ಗೆ ಗುಡ್ ಬೈ ಹೇಳಿದ್ದು ಕನ್ನಡದ ಕೋಟ್ಯಾಧಿಪತಿಗೆ ನಿರೂಪಕರಾಗಲು ಅವರೇ ನಿರೂಪಕರಾಗ್ತಾರೆ ಅನ್ನೋ ಸುದ್ದಿ ಎಲ್ಲ ಕಡೆ ಚರ್ಚೆ ಆಗ್ತಿದೆ ಇದು ಎಷ್ಟು ಸುಳ್ಳು ಎಷ್ಟು ಸತ್ಯ ಅನ್ನೋದು ಚರ್ಚೆ ಆಗ್ತಾ ಇದ್ರೂ ಸುದೀಪ್ ಅವರೇ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಲಾಗ್ತಿದೆ ಅಪ್ಪುಗೆ ಅಪ್ಪುನೇ ಸಾಟಿ ಕಿಚ್ಚನಿಗೆ ಕಿಚ್ಚನೇ ಸಾಟಿ ಆದರೆ ಈ ಸಮಯದಲ್ಲಿ ಸಂದರ್ಭದಲ್ಲಿ ಇವರು ಮಾಡಬಹುದು ಅಂತ ಹೇಳಲಾಗ್ತಿದೆ